ಹಾಯ್ ಹಲೋ ಪ್ರೀತಿ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಿರಪ್ಪ, ಎಲ್ಲರೂ ಆರಾಮಿರ್ರಿ. ನಿಮ್ಮ ಕಡೆ ಮಳೆಗಾಲ ಹೆಂಗೈತಿ ಅನ್ನೋದ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಫುಲ್ ಜೋರು ಐತಿ. ಅದಕ್ಕೆ ಗೆಳೆಯರೇ, ಈ ವಿಡಿಯೋದಾಗ ನಿಮ್ಗೆ ಏನು ತಿಳಿಸ್ಕೊಡಕ್ಕೆ ಹೊಂಟೀನಪ್ಪ ಅಂದ್ರೆ, ಫೋರ್ಸ್ ಕಂಪ್ನಿ ತೋಫಾನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2012 ಐತಿ, K 15 passing ಐತಿ, ಕರ್ನಾಟಕ ಪಾಸಿಂಗ ತೋಫಾನ್ ಐತಿ, ಫೋರ್ಸ್ ಕಂಪ್ನಿ. ಅದೇ ರೀತಿ ನಿಮಗೂ ಸೆಕೆಂಡ್ ಹ್ಯಾಂಡ ತೋಫಾನ, ಟ್ಯಾಕ್ಟ್ರ, ಟೇಲರ, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟು ಮತ್ತು ವಾಯ್ಸ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀನಿ. ಅಂತ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಯೂಟ್ಯೂಬ್ನಾಗ ಯಾರು ನಮ್ಮ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡಿ, ಸಾರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಕೂಡ ಮಾಡ್ಬೋದು. ಗೆಳೆಯರನ್ನ ಪ್ರತಿ ಒಂದು ಸಲ ನಿಮ್ಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ತೊಗೊಂಬರ್ತೀನಿ. ಕಡಿಮೆ ರೇಟ್ನು ಟ್ಯಾಕ್ಟ್ರ್ ಆಯ್ತು, ಟೇಲರ್ ಆಯ್ತು, JCB ಆಯ್ತು, ತೋಫಾನ್ ಆಯ್ತು, ಅಥವಾ ರೋಟ್ರ್ ಆಯ್ತು, ಡಬಲ್ ಫಲ್ಟಿ ನೇಗ್ಲಾತು, ಕಡಿಮೆ ರೇಟ್ನು ಇರ್ತಾವೆ. ಯಾರು ತೊಗೊಂತಾರೆ ತೊಗೋಬೋದು. ಗೆಳೆಯರು, ಇವತ್ತು ರೇಟ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಅದೇ ರೀತಿ ನಿಮಗೂ ಸೆಕೆಂಡ್ ಹ್ಯಾಂಡ ವೆಹಿಕಲ್ಸ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕಳಿಸ್ಕೊಡ್ರಿ. ಮತ್ತು ಇದು ತೋಫಾನ್ದ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, ತೋಫಾನ ಫುಲ್ ಕಂಡೀಷನ್ ಐತಿ, ಟೈರ್ ಕೂಡ ಕಂಡೀಷನ್ ಅದಾವ, ಪೇಪರ್ಸ್ ಓಕೆ ಅದಾವ. 2012 ಮಾಡಲ್ ಐತಿ, K 15 passing ಐತಿ. ಗೆಳೆಯರ, ರೇಟ ₹6,80,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಫೋರ್ಸ್ ಕಂಪ್ನಿ ತೋಫಾನ್ ನೀವು ಇಷ್ಟ ಆಯ್ತಂದ್ರೆ ತೊಗೋಬೋದು. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.